Hi friends, good morning. So ಇವತ್ತು ನಮ್ಮ ಅತ್ತೆ ಅವ್ರದ್ದು ಹುಟ್ಟಿದಬ್ಬ ಇದೆ. ಸೊ ಅವರು ಪ್ರತಿ ವರ್ಷ ಏನಂದ್ರೆ ಅಲ್ಲಿ ಊರಲ್ಲಿ ಇರ್ತಾ ಇದ್ರು. ಅಂದ್ರೆ ಈ ಟೈಮ್ಗೆಲ್ಲ ಅವ್ರಿಗೆ ಚಳಿ ಸ್ಟಾರ್ಟ್ ಆಗ್ಬಿಡೋದು, ಊರಿಗೆ ಹೊಂಟೋಗ್ಬಿಡ್ತಾ ಇದ್ರು. ಬಟ್ ಈ ಟೈಮ್ ಇಲ್ಲೇ ಇರೋದ್ರಿಂದ ಅವ್ರ ಬರ್ತ್ಡೇನ ನಾವಿಲ್ಲೇ ಸೆಲೆಬ್ರೇಟ್ ಮಾಡೋಣ ಅನ್ಕೊಂಡಿದೀವಿ. ಸೊ ಮೊದಲನೇ ಸಲ ಅಂದ್ರೆ ಧಾರವಾಡದಲ್ಲಿ ಇರ್ಬೇಕಾದ್ರೆ ಇರ್ತಾ ಇದ್ರು, ಬಟ್ ಇಲ್ಲಿ ಮೈಸೂರಿಗೆ ಬಂದಾಗಿಂದ ಸೊ ಈ ಟೈಮ್ ಬರ್ತಡೇಗೆ ಇಲ್ಲಿದ್ದಾರೆ. ಸೊ ತುಂಬಾ ಖುಷಿ ಆಗ್ತಾ ಇದೆ. ಅಂದ್ರೆ ಮೊನ್ನೆ ಹೊಸ ಮನೆಯಲ್ಲಿ ನನ್ನ ಬರ್ತಡೇ ಸೆಲೆಬ್ರೇಟ್ ಮಾಡ್ಕೊಂಡೆ ಅಕ್ಟೋಬರಲ್ಲಿ, ಅದಾದ್ಮೇಲೆ ಈಗ ನಮ್ಮ ಅತ್ತೆ ಬರ್ತಡೇ ಅಲ್ಲ, ಸೊ ಒಂಥರ ಹಬ್ಬ ಇದ್ದಂಗೆ ನಮಗೆ. ಹಾಗಾಗಿ ಇವತ್ತು ಅವ್ರದ್ದೇ ಒಂದು ಸಪ್ರೇಟ್ ವ್ಲಾಗ್ ಮಾಡೋಣ ಅಂತ. ಆ್ಯಂಡ್ ನಮ್ಮ ರಾಜುಗಂತೂ ತುಂಬಾನೇ ಖುಷಿ ಆಗ್ಬಿಟ್ಟಿದೆ ಇವತ್ತು. ಯಾಕೆ ಅಂದರೆ ಅವ್ರಿಗೆ ಒಂದು ಡ್ರೀಮ್ ಇತ್ತು. ಏನಪ್ಪ ಅಂದ್ರೆ ಅವರು ಕಟ್ಸಿರುವಂತಹ ಮನೇಲಿ, ಅಂದ್ರೆ ಅವ್ರ ಸ್ವಂತ ಮನೇಲಿ ನಮ್ಮಮ್ಮನಿಗೆ ಅವ್ರಿಗೆ ಒಂದು ಬೆಡ್ರೂಮ್ ಇರಬೇಕು ಅನ್ನೋದೊಂದು ನನ್ನ ಡ್ರೀಮ್ ಇದೆ ಅಂತ. ಸೊ ರಾಜು ಹೇಳ್ತಿರ್ತಾರೆ, ನಾನು ನಮ್ಮಮ್ಮಗೆ ಏನೆಲ್ಲ ಮಾಡ್ಬೇಕು ಅನ್ಕೊಂಡಿದ್ದೀನೋ ಅದೆಲ್ಲದೂ ಮಾಡಿದ್ದೀನಿ, ಸೊ ನನ್ನ ಡ್ರೀಮ್ ಫುಲ್ಫಿಲ್ ಆಗಿದೆ ಅಂತ ಹೇಳಿ ತುಂಬಾನೇ ಖುಷಿ ಪಡ್ತಿರ್ತಾರೆ. ಬನ್ನಿ ಈಗ ರಾಜು ನಮ್ಮ ಅತ್ತೆ ಏನ್ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತೀನಿ ನಿಮ್ಗೆ.
ರಾಜು ನೈಲ್ಸ್ ಕಟ್ ಮಾಡ್ತಾ ಇದ್ದಾರೆ ನಮ್ಮತ್ತೆಗೆ. ಬರೀ ಇವತ್ತು ಮಾತ್ರ ಅಲ್ಲ, ಸೊ ನಮ್ಮತ್ತೆಗೆ ನೈಲ್ಸ್ ಕಟ್ ಮಾಡ್ಕೊಳ್ಲಿಕ್ಕೆ ಬರಲ್ಲ. ಸೊ ಅದು ಸ್ವಲ್ಪ ಗಟ್ಟಿ ಇರುತ್ತಲ್ವ, ಅವ್ರು ತುಂಬ ಕಷ್ಟ ಆಗತ್ತೆ. ಹಾಗಾಗಿ ಅವರು ಪ್ರತಿ ಸಲ ಅವರು ರಾಜು ಯಾವಾಗ ನೈಲ್ಸ್ ಕಟ್ ಮಾಡ್ಕೋತಾರಲ್ವ, ಆ ಟೈಮ್ನಲ್ಲಿ ನಮ್ಮ ಅತ್ತೆಗೂ ಕಟ್ ಮಾಡ್ತಾರೆ. ಒಂದು ಸಣ್ಣ ಮಗು ಥರ ನೋಡ್ಕೋತಾರೆ ಅವರು.
ಫ್ರೆಂಡ್ಸ್, ಇನ್ನ ನಮ್ಮ ಅತ್ತೆ ಬರ್ತಡೆಗೆ ಅಂತ ಹೇಳಿ ನಾನು ಮುಂಚಿತವಾಗ್ಲೇ ಸ್ಯಾರಿ ತಂದು ಅದನ್ನ ಸ್ಟಿಚ್ ಮಾಡಿಸಿ ಇಟ್ಟಿದ್ದೆ. ಸೊ ಈಗ ಅವ್ರಿಗೆ ಕೊಡಕ್ ಹೋಗ್ಬೇಕು. ಸೊ ಇದು ಬ್ಲೌಸು, ಅವ್ರಿಗೆ ಬಟನ್ ಇಡ್ಸಿದ್ದೀನಿ ಈ ಥರ. ಸೊ ಏಜ್ ಆದವ್ರಿಗೆ ಈ ಥರ ಬಟನ್ ಆದರೆ ಸ್ವಲ್ಪ ಕಂಫರ್ಟಬಲ್ ಆಗಿರುತ್ತೆ ಅಂತ. ಈ ಕಲರ್ ಚೆನ್ನಾಗಿ ಒಪ್ಪತ್ತಲ್ಲ ರಾಜು?
ಹ್ಞೂ, ಚೆನ್ನಾಗಿದೆ.
ಸೊ ನಮ್ಮ ಅತ್ತೆ ಹತ್ರ ಈ ಕಲರ್ ಇರಲಿಲ್ಲ. ಸೊ ಅವ್ರ ಹತ್ರ ಯಾವ್ದಿಲ್ವೋ ಅಂಥ ಕಲರ್ಸ್ನ ನಾನು ತೋರಿಸಿದ್ದೀನಿ. ಸೊ ಈ ಥರ ಪಿಕಾಕ್ ಡಿಸೈನ್ ಬಂದಿದೆ, ವಿತ್ ಗ್ರೀನ್ ಕಲರ್ ಬಾರ್ಡರ್ ಬಂದಿದೆ. ಒಂಥರ ರಿಚ್ ಆಗಿದೆ, ಸಾಫ್ಟ್ ಆಗಿದೆ. ಸೊ ಇದನ್ನ ಈಗ ಹೋಗಿ ನಮ್ಮ ಅತ್ತೆ ಕೊಟ್ಟು ಬರ್ತೀನಿ. ಆ್ಯಂಡ್ ಇನ್ನೊಂದು ಸ್ಯಾರಿ ಇದೆ, ಬಟ್ ನಾನು ಬರ್ತಡೇಗೆ ಅಂತ ಹೇಳಿ ಇದನ್ನೇ ತಗೊಂಡಿರೋದು. ಇದು ಸ್ವಲ್ಪ ಗ್ರ್ಯಾಂಡ್ ಆಗಿದೆ, ಫುಲ್ ರಿಚ್ ಆಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಕೊಟ್ಟು ಬರೋಣ ಬನ್ನಿ. ಅವರಿಗೂ ಗೊತ್ತಿಲ್ಲ ನಾನು ಸ್ಯಾರಿ ತಂದಿರೋದು. ಸೊ ಇನ್ನು ನಮ್ಮ ಅತ್ತೆಗೆ ಈ ಸೀರೆ ಇಷ್ಟ ಆಗತ್ತೋ ಏನೋ ನೋಡೋಣ.
ಇನ್ನು ನಾನು ಸೀರೆ ತೊಗೊಂಡು ಬಂದಿದ್ನಲ್ವ, ಆ ವ್ಲಾಗ್ನಲ್ಲೇ ಕೆಲವರು ಕಾಮೆಂಟ್ ಮಾಡಿದರು, ಬರೀ ಸೀರೆ ಅಷ್ಟೇ ಕೊಡಿಸ್ತೀರಾ, ಸ್ವಲ್ಪ ಗೋಲ್ಡ್ ಕೊಡಿಸ್ಬೋದಿತ್ತಲ್ವಾ ಅಂತ ಹೇಳಿ ಕಾಮೆಂಟ್ ಮಾಡಿದರು. ಅವರಿಗೆ ಅವರಿಗೆ ಹಾಕ್ಕೊಳ್ಳಿಕ್ಕೆ ಬೇಕಾದಷ್ಟು ಗೋಲ್ಡ್ ಇದೆ, ಬಟ್ ಅವರು ಹಾಕೋದಿಲ್ಲ, ಎಲ್ಲಾದರೂ ಹೊರಗಡೆ ಹೋದರೆ ಮಾತ್ರ ಹಾಕಿರ್ತಾರೆ. ಆದರೆ ನಾವು ಕೇಳಿದ್ರೆ ನಂದೇನಪ್ಪ ಈಗೆಲ್ಲ ಮುಗ್ದೋಗ್ಬಿಟ್ಟಿದೆ, ನನಗೆ ಯಾಕೀಗ ಸಾಕು, ಇರೋದ್ರಲ್ಲೇ ಖುಷಿಯಾಗಿದ್ದೀನಿ ಅಂತ ಹೇಳ್ತಾರೆ. ನಾವು ಕೇಳಿದ್ರೆ ನಂದೇನಪ್ಪ ಎಲ್ಲ ಮುಗ್ದೋಯ್ತು, ಇರೋದು ಸಾಕು ನನಗೆ, ನನಗೇನೇನು ಅದು ಹಾಕಬೇಕಿದ್ದ ಹಾಕಬೇಕು ಅಂತ ಆಸೆ ಏನೇ ಇಲ್ಲ, ನೀವು ಚೆನ್ನಾಗಿರಿ ಅಂತ ಹೇಳ್ತಾರೆ. ಇನ್ನು ಅತ್ತೆ ವಾಕ್ ಹೋಗಿ ಬಂದಮೇಲೆ ಒಬ್ಬೊಬ್ಬರಾಗಿ ಮಕ್ಕಳು ನಾವು ಎಲ್ಲರೂ ವಿಶ್ ಮಾಡಿದ್ವಿ.
ನಾನು ಕಣ್ರಮ್ಮ.
ನಮ್ಮ ಅತ್ತೆಗೆ ಮೊದಲು ಗ್ಲೂಕೋಸ್ ಲೆವೆಲ್ ತುಂಬಾ ಇತ್ತು, ಆದರೆ ಇವಾಗ ಕಂಟ್ರೋಲಿಗೆ ಬಂದು ಆರೋಗ್ಯವಾಗಿದ್ದಾರೆ.
ಲಾಸ್ಟ್ ತ್ರೀ ಮಂತ್ಸ್ ಇಂದ ನಮ್ಮ ಅತ್ತೆ ಅವರು ಅಮೃತ್ ನೋನಿ ಡಿ ಪ್ಲಸ್ ತಗೊಳ್ತಾ ಬಂದಿದ್ದಾರೆ. ನೀವೇ ನೋಡ್ಬೋದು ತ್ರೀ ಮಂತ್ಸ್ ಬ್ಯಾಕ್ ವಿಡಿಯೋಸ್ ನಲ್ಲಿ ಹೇಗ್ ಕಾಣಿಸ್ತಾ ಇದ್ರು ಮತ್ತೆ ಇವಾಗ ಹೇಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇದ್ದಾರೆ ಅಂತ. ಇವಾಗ ಅಂತೂ ಅವ್ರು ತುಂಬಾನೇ ಚೆನ್ನಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ. ಶುಗರ್ ಹೆಚ್ಚಾಗಿದ್ರೆ ಬೆವರು, ಪಾದ ಉರಿ, ಸುಸ್ತು ಮತ್ತು ದಾಹ ಇಂತಹ ಅನೇಕ ಸಮಸ್ಯೆಗಳು ಬರಬಹುದು. ಅಂತವರಿಗೆಲ್ಲ ಅಮೃತ್ ನೋನಿ ಡಿ ಪ್ಲಸ್ ತುಂಬಾನೇ ಚೆನ್ನಾಗಿರುತ್ತೆ.
ಇದು ಆಯುರ್ವೇದಿಕ್ ಆಗಿರೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೇದು. ಯಾವುದೇ ಆಗ್ಲಿ ಒಂದೇ ದಿನಕ್ಕೆ ಕಮ್ಮಿ ಆಗೋದಿಲ್ಲ, ಕ್ಯೂರ್ ಆಗ್ಲಿಕ್ಕೆ ಟೈಮ್ ತಗೊಳುತ್ತೆ. ಇದನ್ನ ಸರಿಯಾಗಿ ತಪ್ಪದೆ ತಗೊಂಡ್ರೆ ರಿಸಲ್ಟ್ ಗೊತ್ತಾಗುತ್ತೆ. Amrut Noni D plus human trial ಆಗಿದೆ, ಹಾಗೆ ತುಂಬಾ ಜನರಿಗೆ ಹೆಲ್ತ್ ಇಂಪ್ರೂವ್ ಆಗಿದೆ.
ನಮ್ಮ ಅತ್ತೆ ಅವರಿಗೆ ತೋರಿಸಿದ ಡಾಕ್ಟರ್ ನಂಬರ್ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಹಾಗೆ ನೀವು ಕೂಡ ಅಮೃತ್ ನೋನಿ ಡಿ ಪ್ಲಸ್ ನ ತಗೊಳ್ಬೇಕು ಅನ್ಕೊಂಡ್ರೆ ಫಸ್ಟ್ ಕನ್ಸಲ್ಟೇಷನ್ ತಗೊಂಡ್ಬಿಟ್ಟು ಆ ನಂತರ ಆರ್ಡರ್ ಕೂಡ ಮಾಡ್ಕೋಬಹುದು.
B P, sugar, arthritis, asthma ಈ ರೀತಿ ಯಾವುದೇ ಸಮಸ್ಯೆ ಇದ್ರೂ ನೀವು ಆನ್ಲೈನ್ ಕನ್ಸಲ್ಟೇಷನ್ ಅನ್ನ ಪಡ್ಕೋಬಹುದು. ಹಾಗೆ ನೀವು ಕರ್ನಾಟಕದ ಯಾವುದೇ ಜಾಗದವರಾದ್ರೂ ಕೂಡ ಅಲ್ಲಿಂದನೇ ಆನ್ಲೈನ್ ಕನ್ಸಲ್ಟೇಷನ್ ಅನ್ನ ಮಾಡ್ತಾರೆ.
ಫ್ರೀ ಹೋಮ್ ಡೆಲಿವರಿ ಕೂಡ ಇದೆ, ಬೇಕು ಅಂದ್ರೆ ತಗೊಳ್ಳಿ.
ಇನ್ನು ನಮ್ಮ ಚಿನ್ನಿಮಾ ಅಂತೂ ರೇಖಾ ಬಂದರೆ ಅವಳು ಹಿಂದೆನೇ ಇರ್ತಾಳೆ ಎಲ್ಲಿಗೆ ಹೋದ್ರೂ. ಇವರಿಬ್ಬರನ್ನ ನೋಡಿದ್ರೆ ಮೋಕ್ಷಿಗೆ ಸ್ವಲ್ಪ ಜಲಸ್ ಬಂದ್ಬಿಡುತ್ತೆ.
Happy birthday to you, happy birthday to you, happy birthday, happy birthday, happy birthday to you, happy birthday to you, happy birthday to you.
ಇನ್ನು ಅತ್ತೆ ಕೂಡ ಹೋಗಿ ರೆಡಿಯಾಗಿ ಬಂದಿದ್ದಾರೆ. ಅವ್ರಿಗೆ ಸೀರೆ ತುಂಬಾ ಇಷ್ಟ ಆಗಿದೆ ಅಂತೆ. ಮಕ್ಕಳು ಎಲ್ಲರೂ ರೆಡಿಯಾಗಿದ್ದಾರೆ ಕೇಕ್ ಕಟ್ ಮಾಡಲಿಕ್ಕೆ ಅಂತ. ಅತ್ತೆಗೆ ಕೇಕ್ ಕಟ್ ಮಾಡೋದು ಕೂಡ ಇಷ್ಟ ಇರಲಿಲ್ಲ, ಏಕೆಂದರೆ ನಾನೇನು ಸಣ್ಣ ಹುಡುಗಿನ ಕೇಕ್ ಕಟ್ ಮಾಡೋಕ್ಕೆ ಅಂತ ಹೇಳ್ತಿರ್ತಾರೆ. ಮುಂಚಿತವಾಗಲೇ ಹೇಳಿದರು ನನ್ನ ಬರ್ತಡೇಗೆ ಏನು ಕೇಕು ಗೀಕು ಏನು ಬೇಡ ಅಂತ. ಬಟ್ ರಾಜು ಹಾಗಿದ್ರೂ ಕಟ್ ಮಾಡಿಸ್ಬೇಕು ಅಂತ ಹೇಳಿ ತೊಗೊಬಂದಿದ್ದಾರೆ. ಎಲ್ಲರೂ ತಿಂಡಿ ತಿನ್ಕೊಂಡ್ವಿ. ಈಗ ಅತ್ತೆ ಕೈಯಲ್ಲಿ ಕೇಕ್ ಕಟ್ ಮಾಡ್ಸೋಣ ಅಂದ್ಕೊಂಡಿದ್ದೀವಿ. ಫ್ರೆಂಡ್ಸ್, ನಿಮ್ಮ ಹತ್ರ ನಾನು ಕೆಲವೊಂದು ವಿಚಾರಗಳನ್ನ ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ.
ಇನ್ನು ಮೈಸೂರಿಗೆ ನಮ್ಮ ಅತ್ತೆ ಬರ್ತಾರಲ್ವ, ನನ್ನ ನಮ್ಮತ್ತೆ ಬಾಂಡಿಂಗ್ ತುಂಬಾ ಚೆನ್ನಾಗಿರುತ್ತೆ. ಏನಪ್ಪ ಅಂದರೆ ಕೆಲವೊಂದು ಸಲ ಬೋರ್ ಆದಾಗ ಒಟ್ಟಿಗೆ ಇಬ್ಬರು ಕುತ್ಕೊಂಡು ಸೀರಿಯಲ್ ನೋಡ್ತೀವಿ. ಕೆಲವೊಂದು ಇಂಪಾರ್ಟೆಂಟ್ ಸೀನ್ಸ್ ಎಲ್ಲ ನಾನು ನೋಡಿರೋದಿಲ್ಲ ಕೆಲಸ ಇರಬೇಕಾದ್ರೆ, ಅವರು ಅದನ್ನು ನನಗೆ ಅಪ್ಡೇಟ್ ಕೂಡ ಮಾಡ್ತಾರೆ, ಹಿಂಗಾಯ್ತು ಹಿಂಗಾಯ್ತು ಅಂತ. ರಾಜು ಮೇಲ್ಗಡೆ ಕೆಲಸ ಮಾಡ್ತಿರ್ತಾರೆ, ನಮಗೇನಾದರೂ ಬೋರ್ ಅನ್ನಿಸ್ತು ಅಂದರೆ ಸ್ನ್ಯಾಕ್ಸ್ ಎಲ್ಲ ಮಾಡ್ಕೊಂಡು ತಿಂತೀವಿ. ಏನೋ ಕೆಲವೊಂದು ಸಲ ನಾನು ಈ ಹೂಗಳನ್ನೆಲ್ಲ ಬಳಸಿ ಟೀಗಳನ್ನೆಲ್ಲ ಮಾಡ್ತಾ ಇರ್ತೀನಿ. ಈ ಥರ ಸುಮಾರು ರೀತಿಯಾಗಿ ನಾವು ಎಂಜಾಯ್ ಮಾಡ್ತೀವಿ. ಇನ್ನೇನು ಕೇಕ್ ಕಟಿಂಗ್ ಆಯಿತು, ಈಗ ದೀರ್ಘು ಕೇಕ್ ತಿನ್ನಿಸ್ತಾ ಇದ್ದಾರೆ. ಇನ್ನು ನಾವೆಲ್ಲ ಏನು ಟೇಸ್ಟ್ ಮಾಡ್ತೀವಲ್ವ ಅದನ್ನು ಮೊಮ್ಮಗನಿಗೆ ಸ್ವಲ್ಪನಾದರೂ ಅವರು ತಿನ್ನಿಸ್ಲೇಬೇಕು ಅವರು.
ಅಜ್ಜಿ ಕಟ್ಟಬೇಕಪ್ಪ. ಉಂಡು ಚಿನ್ನಿ ವಿಡಿಯೋ.
నాకి అమ్మ, నాకి అమ్మ.
ಅಜ್ಜಿಗೆ ಅಜ್ಜಿ ಕಟ್ಟು. ಹಾ, ಚಾಲು ಚಾಲು ಚಾಲು.
ಇನ್ನು ನಾವು ಒಬ್ಬೊಬ್ಬರಾಗಿ ಎಲ್ಲರೂ ನಮ್ಮ ಅತ್ತೆಗೆ ಕೇಕ್ ತಿನ್ಸಿದ್ವಿ. ಇವತ್ತು ನಮ್ಮ ಅತ್ತೆಗೆ ಹಬ್ಬನೋ ಹಬ್ಬ. ಅವರಿಗೆ ಸ್ವೀಟ್ಸ್ ಅಂದರೆ ತುಂಬಾ ಇಷ್ಟ.
ಅಮ್ಮ ಯಮ್ಮ ಕೊಡುವ.
ಇನ್ನು ರಾಜು ನಮ್ಮತ್ತೆ ಬಾಂಡಿಂಗ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ತಾಯಿ ಮಗ ಹೀಗೂ ಇರ್ತಾರ ಅಂತ ಅನಿಸುತ್ತೆ. ರಾಜು ಅಂತೂ ನಮ್ಮ ಅತ್ತೆನ ತುಂಬಾ ಕಾಡಿಸ್ತಾ ಇರ್ತಾರೆ. ನಿನ್ನ ತಲೆ ಕೂದಲೆಲ್ಲ ಬೆಳ್ಳಗಾಗ್ಬಿಟ್ಟಿದೆ, ಬಾ ಕಲರ್ ಹಾಕ್ತೀನಿ, ನೈಲ್ ಪಾಲಿಷ್ ಹಾಕ್ತೀನಿ, ಇಂಥದ್ದೆಲ್ಲ ತುಂಬ ತಮಾಷೆ ಮಾಡ್ತಾರೆ ಅವರು. ಒಂಥರ ಚೆನ್ನಾಗಿರುತ್ತೆ. ಆ್ಯಂಡ್ ಇನ್ನು ಅವ್ರಿಗೆ ಅವರು ಸಣ್ಣ ಮಗ ಅಂದರೆ ತುಂಬ ಅಂದರೆ ತುಂಬ ಪ್ರೀತಿ. ನನಗೂ ಕೆಲವೊಂದು ಸಲ ಅನಿಸ್ತಾ ಇರುತ್ತೆ ನಮ್ಮ ಧೀರು ಕೂಡ ನೆಕ್ಸ್ಟ್ ಹೀಗೆ ಇರ್ತಾನ ನನ್ನ ಜೊತೆ ಅಂತ. ಇನ್ನು ನಮ್ಮ ಧೀರು ಹುಟ್ಟಿದ ಮೇಲಂತೂ ಅವನ ಮೇಲೆ ಜಾಸ್ತಿ ಪ್ರೀತಿ ಆಗೋಗ್ಬಿಟ್ಟಿದೆ. ಇನ್ನು ನಮ್ಮ ಅತ್ತೆಯವರಂತೂ ಇಷ್ಟೊಂದು ನಕ್ಕಿದ್ದು ನಾನು ನೋಡೇ ಇಲ್ಲ. ನಮ್ಮ ಧೀರು ಮಾಡೋ ಕೆಲವೊಂದು ಚೇಷ್ಟೆಗಳಿಗೆಲ್ಲ ಅವ್ರು ನಕ್ಕಿ ನಕ್ಕಿ ಕಣ್ಣಲ್ಲಿ ನೀರೇ ಬಂದ್ಬಿಡುತ್ತೆ ಅವ್ರಿಗೆ. ಈ ಥರ ಹೇಳ್ತಾ ಹೋದರೆ ರಾಜು ಒಂಥರ ಎಕ್ಸ್ಪೀರಿಯೆನ್ಸ್ ಮಾಡಿದ್ದಾರೆ, ನಾನು ಒಂಥರ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ, ಇನ್ನು ನಮ್ಮ ಅತ್ತೆ ಒಂಥರ ಎಕ್ಸ್ಪೀರಿಯೆನ್ಸ್ ಮಾಡಿದ್ದಾರೆ. ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಫ್ಯಾಮ್ಲಿ ಅಂದಮೇಲೆ ಸಿಹಿನೂ ಇರುತ್ತೆ, ಕಹಿನೂ ಇರುತ್ತೆ. ನಾವೇನು ಮಾಡ್ತೀವಿ ಗೊತ್ತಾ, ಸಿಹಿಗಿಂತ ಕಹಿನ ಜಾಸ್ತಿ ನೆನ್ಪಿಟ್ಕೊಂಡ್ಬಿಡ್ತೀವಿ. ವರ್ಷಾನುಗಟ್ಲೆ ನೆನ್ಪಿಟ್ಕೊಳ್ಳೋದ್ರ ಜೊತೆಗೆ ಪದೇ ಪದೇ ನೆನ್ಪು ಮಾಡ್ಕೊಳ್ತಾ ಮನೇಲಿರೋರು ಎಲ್ಲರಿಗೂ ಹಂಚ್ತಾ ಇರ್ತೀವಲ್ವ. ಬಟ್ ಅದರಿಂದ ಏನು ಪ್ರಯೋಜನಗಳಿಲ್ಲ ಅಂಥೇಳಿ ಕೆಲವು ವರ್ಷಗಳಾದಮೇಲೆ ಗೊತ್ತಾಗತ್ತೆ. ಸೊ ಅದಕ್ಕಾಗಿ ಇದ್ದಷ್ಟು ದಿವಸ ಖುಷಿ ಖುಷಿಯಾಗಿ ಒಳ್ಳೇದನ್ನು ಮಾಡ್ತಾ ಒಳ್ಳೇದನ್ನು ಬಯಸ್ತಾ ಇರಬೇಕು ಅಂಥೇಳಿ ನನ್ನ ಆಸೆ.
ಹ್ಮ್. ಅದೆಲ್ಲ ಕೊಡಲ್ಲ ನಾನು.
ಹಿರುಗೆ ನಾನೇನು ಕೇಕ್ ತಿನ್ನಿಸ್ತಾ ಇಲ್ಲ, ಅವ್ನ ಬೆರಳನ್ನ ಜಸ್ಟ್ ಈ ರೀತಿ ಅದ್ಬಿಟ್ಟು ಅವನಿಗೆ ತಿನ್ಲಿಕ್ಕೆ ಕೊಡ್ತಾ ಇದ್ದೀನಿ. ನೋಡಿ, ಇವನು ಕೆಲವೊಂದ್ಸಲ ಊಟ ಮಾಡಿಸ್ಬೇಕಾದ್ರೆ ಬಾಯೇ ತೆಗಿಯೋದಿಲ್ಲ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಾಯಿ ತೆಗಿತಾನೆ. ಅದ್ರ ಜೊತೆಗೆ ಡ್ಯಾನ್ಸ್ ಬೇರೆ ಇವಂದು.
పెట్టమ్మ డాడీకి.
ಹ್ಮ್ ಹ್ಮ್
ಅದು ಮಟ್ಟಿಗೆ ಅಂಟ್ಕೊಂಡೆ.
ಅಯ್ಯೋ ಅಯ್ಯೋ.
ನಮ್ಮ ಅತ್ತೆಗೆ ಕೇಳಿದ್ವಿ ಎಲ್ಲಿಗೆ ಹೋಗೋಣ ಇವತ್ತು ಅಂತ. ಎಲ್ಲಿಗೂ ಬೇಡ, ತೋಟಕ್ಕೆ ಹೋಗಿ ಬಂದುಬಿಡೋಣ, ಸುಮಾರು ದಿವಸ ಆಯ್ತಲ್ಲ ಅಂತ ಹೇಳಿದ್ರು. ಸರಿ, ಸಂಜೆ ಮೇಲೆ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ. ಇನ್ನು ಮಧ್ಯಾಹ್ನನೇ ಚೆನ್ನಾಗಿ ಮನೇಲೇ ಊಟ ಮಾಡಿಕೊಂಡು ತೋಟದ ಹತ್ರ ಹೊರಟಿದ್ದೀವಿ. ನಾವು ಆ್ಯಕ್ಚುಲಿ ತೋಟದಲ್ಲೇ ಕೇಕ್ ಕಟ್ಟಿಂಗ್ ಮಾಡಿಸ್ಬಿಡೋಣ ಅಂದ್ಕೊಂಡ್ವಿ. ಬಟ್ ಎಷ್ಟೊತ್ತಾಗುತ್ತೋ, ಕೆಲವೊಂದು ಸಲ ಏನೋ ಕೆಲಸ ಬಂದುಬಿಟ್ಟು ಹೋಗೋಕ್ಕೆ ಆಗದೇನೂ ಇರಬಹುದು ಅಂಥೇಳಿ ಮನೇಲೇ ಕೇಕ್ ಕಟ್ ಮಾಡಿಸಿದ್ವಿ. ಇನ್ನು ಇವಾಗಂತೂ ಬೇಗನೆ ಕತ್ಲೆ ಆಗಿಬಿಡುತ್ತೆ. ಈಗ ನೋಡಿ, ನಾವು ಒಂದು ಫೈವ್ ಓ ಕ್ಲಾಕ್ ಆಗಿದೆ, ತೋಟಕ್ಕೆ ಹೋಗ್ತಾ ಇದ್ದೀವಿ. ಎಷ್ಟು ಬೇಗ ಕತ್ಲಾಗ್ಬಿಡ್ತು ಗೊತ್ತಾ? ಅದಕ್ಕೆ ರಾಜಣ್ಣಗೆ ಮುಂಚೆನೇ ಹೇಳಿದ್ವಿ ನಾವು ಬರೋದು ಸ್ವಲ್ಪ ಲೇಟ್ ಆಗತ್ತೆ ಅಂಥೇಳಿ. ರಾಜಣ್ಣ ಬರೋಷ್ಟೊತ್ತಿಗೆ ಪಪ್ಪಾಯ, ನುಗ್ಗೆಕಾಯಿ, ಬಾಳೆಗೊನೆ, ಕರ್ಬೇವಿನ ಸೊಪ್ಪು, ಪುಂಡೆ ಸೊಪ್ಪು ಎಲ್ಲದು ಕಿತ್ಬಿಟ್ಟು ರೆಡಿ ಇಟ್ಟಿದ್ರು. ಅಲ್ಲದೆ ಕತ್ಲಾಗ್ತಾ ಆಗ್ತಾ ಸೊಳ್ಳೆಗಳು ಜಾಸ್ತಿ ಆಗಿಬಿಡತ್ತೆ, ನಾವು ತೋಟದ ಒಳಗಡೆ ಹೋಗೋಕ್ಕಾಗಲ್ಲ ಅಂಥೇಳಿ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಏನೋ ಪಾಪ ರಾಜಣ್ಣ ಕೂಡ ಇಲ್ಲಿ ನೈಟ್ ಎಲ್ಲ ಕಾಯ್ತಾರೆ ಅಲ್ವಾ, ಸೊ ಇಲ್ಲಿ ಸಿಕ್ಕಾಪಟ್ಟೆ ಸೊಳ್ಳೆಗಳಿರುತ್ತೆ, ಅವ್ರಿಗೋಸ್ಕರ ಅಂತೇಳಿ ಒಂದು ಸೊಳ್ಳೆ ಪರ್ದೆ ಕೂಡ ತೊಗೊಂಡು ಬಂದ್ವಿ. ಏನ ಹಾಗೆ ಇಲ್ಲಿ ಹಾವುಗಳೆಲ್ಲ ಓಡಾಡ್ತಾ ಇರುತ್ತೆ. ಕೆಲವೊಂದು ಸಲ ಮೋಟ್ರೆಲ್ಲ ಆನ್ ಮಾಡಬೇಕು ಅಂದರೆ ನೈಟ್ ಟೈಮ್ ಹೋಗ್ಬೇಕಾಗತ್ತೆ. ಬ್ಯಾಟ್ರಿ ಬೇರೆ ಹಾಳಾಗಿತ್ತಂತೆ, ಅದು ಕೂಡ ಒಂದು ತೊಗೊಂಡು ಬಂದ್ವಿ. ಈ ಥರ ಹಾವು ಹುಳ ಎಲ್ಲ ಓಡಾಡುತ್ತೆ ಅಂತ ಹೇಳಿ ಅವ್ರಿಗೋಸ್ಕರ ಶೂಸ್ ಕೂಡ ಕೊಡಿಸಿದ್ದೀವಿ. ಅದು ಹಾಕ್ಕೊಂಡ್ರೂ ಸೇಫ್ಟಿಗಂತೂ ಬೇಕೇ ಬೇಕಲ್ವ, ಕತ್ಲೆಯಲ್ಲಿ ಓಡಾಡೋಕ್ಕಾಗಲ್ಲ. ಇನ್ನು ಈ ನಾಯಿ ಅಂತೂ ನಾವು ತೋಟ ಮಾಡಿದಾಗ ಬಂದಿದ್ದು, ಇಲ್ಲೇ ಫಿಕ್ಸ್ ಆಗೋಗ್ಬಿಟ್ಟಿದೆ. ರಾಜಣ್ಣಗೆ ನಾವು ಈ ಥರ ಏನಾದ್ರು ತಂದುಕೊಟ್ಟಿರ್ತೀವಲ್ವ, ತುಂಬ ಖುಷಿಯಿಂದ ತಗೊಳ್ತಾರೆ ಅವರು. ಇನ್ನು ರಾಜಣ್ಣಗೆ ಏನೆಲ್ಲ ಬೇಕೋ ಟೈಮ್ ಟೈಮ್ಗೆ ಅದೆಲ್ಲದು ರಾಜು ಕರೆಕ್ಟಾಗಿ ನೋಡ್ಕೊಳ್ತಾರೆ. ಇನ್ನು ನಾನು ಬರೋ ಗಡಿಬಿಡಿಯಲ್ಲಿ ಮೊಟ್ಟೆ ತೊಗೊಂಡು ಹೋಗಲಿಕ್ಕೆ ಬಾಕ್ಸೇ ತೊಗೊಂಡು ಬಂದಿಲ್ಲ. ಯಪ್ಪ, ಹೆಂಗೆ ತೊಗೊಂಡು ಹೋಗೋದು ಅಂದ್ಕೊಂಡಿದ್ದೆ. ಇನ್ನು ಬ್ಯಾಟ್ರಿ ಇಟ್ಕೊಂಡು ಬಂದಿದ್ವಲ್ವ, ಅದೇ ಬಾಕ್ಸ್ ಖಾಲಿ ಇತ್ತು, ಅದರಲ್ಲಿ ಒಂದು ಬಟ್ಟೆ ಹಾಕಿಬಿಟ್ಟು ಈ ಮೊಟ್ಟೆಗಳನ್ನೆಲ್ಲ ಇಟ್ಟು ತಗೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ. ಬಟ್ ಏನಪ್ಪ ಅಂದರೆ ಸ್ವಲ್ಪ ಕತ್ತಲೆ ಆಗಿದೆ, ತೋಟದೊಳಗಡೆ ಹೋಗೋಕ್ಕಾಗಿಲ್ಲ, ಇಷ್ಟು ದೂರ ಬಂದು ಅನ್ನೋದೇ ಸ್ವಲ್ಪ ಬೇಜಾರಾಯಿತು. ಈ ಟೈಮ್ ಎರಡು ಕೋಳಿನ ಕಾವು ಕೂರಿಸಿದ್ದಾರಂತೆ ರಾಜಣ್ಣ. ಸೊ ಅದರಲ್ಲಿ ಕೆಲವೊಂದು ಮರಿ ತೆಗ್ದಿದೆ, ಏನೋ ಒಂದು ಟೂ ಡೇಸಲ್ಲಿ ಕೆಲವೊಂದು ಮರಿ ತೆಗಿಯತ್ತೆ ಅಂತ ಹೇಳಿದ್ರು. ಸೊ ಇದು ನೋಡಿದ್ರೆ ಎಷ್ಟು ಚೆನ್ನಾಗಿ ಅನಿಸುತ್ತಲ್ವ, ಚಿಕ್ಕ ವಯಸ್ಸಿನಲ್ಲಿ ನೋಡ್ತಾ ಇದ್ವಿ ನಾವು ಇದನ್ನೆಲ್ಲ. ಆ ಕೋಳಿ ಮರಿಗಳ ಜೊತೆ ಆಟ ಆಡೋದು ಅದೆಲ್ಲ ನೆನಪಾಗ್ಬಿಡ್ತು ನನಗೆ. ಇನ್ನು ಎಲ್ಲರೂ ಇಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ, ಚೆನ್ನಾಗಿತ್ತು ಒಂಥರ ಸಾಯಂಕಾಲ ಟೈಮ್ನಲ್ಲಿ. ರಾಜಣ್ಣ ನಾವು ಬಂದಮೇಲೆ ಕಬ್ ಕಟ್ ಮಾಡ್ಕೊಡೋಣ ಅಂಥೇಳಿ ವೆಯ್ಟ್ ಮಾಡ್ತಾಯಿದ್ರಂತೆ, ಯಾಕೆಂದರೆ ಕಟ್ ಮಾಡಿ ಸುಮ್ಮನೆ ಹಂಗೆ ಇಟ್ಟರೆ ವೇಸ್ಟ್ ಆಗುತ್ತೆ, ಅದೇ ಕಟ್ ಮಾಡ್ಕೊಡೋಣ ಅಂಥೇಳಿ ಅಂದ್ಕೊಂಡ್ರಂತೆ. ಸೊ ಇದನ್ನು ಕೂಡ ಕಟ್ ಮಾಡಿದ್ರು. ಬಟ್ ಇಲ್ಲಿ ತಿನ್ಲಿಕ್ಕಂತೂ ಆಗಲಿಲ್ಲ, ಟೈಮ್ ಆಗಿರೋದ್ರಿಂದ. ಸೊ ಅದನ್ನು ನಾವು ಕಾರಲ್ಲಿ ಇಟ್ಕೊಂಡ್ವಿ, ಮನೆಗೆ ಹೋದ್ಮೇಲೆ ತಿನ್ನೋಣ ಅಂತ. ಇನ್ನು ನಿಮ್ಗೆ ಗೊತ್ತಿಲ್ಲ, ನಮ್ಮ ರಾಜಣ್ಣ ಅಂತೂ ಟೈಮ್ ಇದ್ದಾಗ ಸುಮ್ಮನೆ ಅಂತೂ ಕೂರೋದಿಲ್ಲ. ನಾನು ಬಂದಾಗ ಏನೋ ಒಂದು ಹೊಸ ಹೊಸದಂತೂ ಪರಿಚಯ ಮಾಡ್ತಿರ್ತಾರೆ ನನಗೆ. ಟೈಮ್ ಪೊರ್ಕೆ ಮಾಡಿಟ್ಕೊಂಡಿದ್ದಾರೆ, ಹೆಂಗಿದಾವೋ ಪೊರ್ಕೆ ಅಂತ ಕೇಳಿದ್ರು. ಇದು ನೋಡೋದೇ ನಾವು ಚಿಕ್ಕ ವಯಸ್ಸಿನಲ್ಲಿ ಇರಬೇಕಾದ್ರೆ ನಮ್ಮ ಹಿತ್ತಲಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಆ ಥರ ಪೊರ್ಕೆ ಇದ್ದೇ ಇರ್ತಾ ಇತ್ತಲ್ವ.
ಲಡ್ಡು ಲೈಟ್ ಅಲ್ಲಿ ಲೈಟ್ ಅಲ್ಲಿ.
ಹಂಚಿನ ಮನೆ ಹತ್ರ ಬಂದ್ವಿ. ಇಲ್ಲಿ ಒಂದು ಲೈಟ್ ಹುಳ ಅಂತ ಹೇಳಿ ಕರೀತಾರಲ್ವ, ಅದನ್ನ ನೋಡಿ ಅಂತೂ ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಸೊ ನಾವು ಚಿಕ್ಕವ್ರು ಇರಬೇಕಾದ್ರೆ ಎಷ್ಟೊಂದು ನೋಡ್ತಾ ಇದ್ವಿ, ಬಟ್ ಇವಾಗ ಅದ್ರ ಸಂಖ್ಯೆ ಅಂತೂ ತುಂಬಾ ಕಡಿಮೆ ಆಗೋಗ್ಬಿಟ್ಟಿದೆ. ರಾಜಣ್ಣ ಇಲ್ಲಿ ಪಾಲಕ್ ಸೊಪ್ಪು ಮತ್ತು ಕಬ್ಬು ಎಲ್ಲ ಹಾಕಿದ್ದೀನಿ ಅಂಥೇಳಿ ಅದನ್ನು ಕಿತ್ಕೊಡ್ತಾ ಇದ್ದಾರೆ. ಹೇಳಿಲ್ವಾ ನಾನು, ಪ್ರತಿ ಸಲ ಅವ್ರು ನನಗೆ ಬಂದಾಗೆಲ್ಲ ಏನೋ ಒಂದು ಸರ್ಪ್ರೈಸ್ ಕೊಡ್ತಾನೆ ಇರ್ತಾರೆ.
ಬಾಯ್ ತಾತ, ತಾತ ಬಾಯ್, ಟಾಟಾ ತಾತ.
Tata bye. Tata bye.
ತೋಟದಲ್ಲಿ ಒಂದು ಟೂ ಅವರ್ಸ್ ಟೈಮ್ ಸ್ಪೆಂಡ್ ಮಾಡಿದ್ವಿ ಚೆನ್ನಾಗಿ. ಇವತ್ತು ನೈಟ್ ಡಿನ್ನರ್ಗೆ ಹೊರಗಡೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಇನ್ನು ರಾಜು ಹೋಗಿ ಕಾರ್ ಪಾರ್ಕ್ ಮಾಡಿ ಬರ್ತಾರೆ. ಅಷ್ಟರಲ್ಲಿ ನಾವು ಹೋಗಿ ಏನಾದರೂ ಆರ್ಡ್ರ್ ಮಾಡೋಣ ಅಂದ್ಕೊಂಡ್ವಿ. ಅಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ರಶ್ ಇತ್ತು. ಕೊಟ್ಟು ಬಂದೆ, ಆಗದೆ ಕರೀತಾರೆ. ಇನ್ನು ಅಷ್ಟರಲ್ಲಿ ಮಕ್ಳ ಜೊತೆ ಆಟಾಡ್ತಾ ಇದ್ವಿ, ಚೆನ್ನಾಗಿತ್ತು. ಅಂದರೆ ನಾವಿಲ್ಲಿ ಒನ್ ಟೂ ಟೈಮ್ಸ್ ಬಂದಿದ್ವಿ, ಹಾಗಾಗಿ ಕುತ್ಕೊಳ್ಳೋಕ್ಕೆಲ್ಲ ಚೆನ್ನಾಗಿದೆ. ನಮ್ಮ ಅತ್ತೆಗೂ ಸ್ವಲ್ಪ ಹೊಸ ಜಾಗ ಇದ್ದಂಗೆ ಇರುತ್ತೆ ಅಂತ ಹೇಳಿ ಇಲ್ಲಿ ಕರ್ಕೊಂಡು ಬಂದಿದ್ದೀವಿ. ಮಧ್ಯಾಹ್ನನೇ ಹೊರಗಡೆ ಹೋಗೋಣ ಊಟಕ್ಕೆ ಅಂದ್ಕೊಂಡಿದ್ವಿ, ಮತ್ತೆ ಅಲ್ಲಿಂದ ತೋಟಕ್ಕೆ ಹೋಗ್ಬಿಟ್ರೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಡ್ತೀವಿ ಅಂತ ಹೇಳಿ ಸೊ ಫಸ್ಟು ತೋಟಕ್ಕೆ ಹೋಗ್ಬಿಟ್ಟು ನೈಟ್ ಡಿನ್ನರ್ ಪ್ಲ್ಯಾನ್ ಮಾಡ್ಕೊಂಡ್ವಿ ಹೊರಗಡೆ ಮಾಡೋಣ ಅಂತ. ಈಗ ನಮ್ಮ ಚಿನ್ನಿಮಾ ಮೋಕ್ಷ ಹೇಗೆ ಆಟಾಡ್ತಾ ಇದ್ದಾರೋ, ಇನ್ನು ಸ್ವಲ್ಪ ದಿವಸ ಆದಮೇಲೆ ಧೀರು ದೊಡ್ಡವನಾಗ್ಬಿಡ್ತಾನೆ, ಅವನು ಕೂಡ ಇವ್ರ ಪಾರ್ಟಿಗೆ ಸೇರ್ಕೊಂಡ್ಬಿಡ್ತಾನೆ. ಅವಾಗ ಆರಾಮ್ಸೆ ನಾವು ಫ್ರೀಯಾಗಿ ಕುತ್ಕೊಳ್ಬೋದು, ನಮ್ಮ ಪಾಡಿಗೆ ನಮ್ಮ ಕೆಲಸಗಳನ್ನ ಮಾಡ್ಕೋಬೋದು. ಇವರಿಬ್ಬರು ಮನೆಯಿಂದನೇ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಾರೆ, ಹೊರಗಡೆ ಹೋದ್ಮೇಲೆ ಏನೆಲ್ಲ ತಿನ್ನಬೇಕು ಅಂತ ನೋಡೋಣ, ಅವ್ರಿಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ಸಿಗತ್ತಾ ಅಂತ. ಇನ್ನೊಂದು ಗಮನಿಸಿದ್ದೀರಾ, ಈ ಕೋವಿಡ್ ಟೈಮ್ನಲ್ಲಿ ಯಾವ ಮಕ್ಕಳೆಲ್ಲ ಹುಟ್ಟಿದಾರಲ್ವ, ಅವರೆಲ್ಲ ಪದೇ ಪದೇ ಸ್ಯಾನಿಟೈಸ್ ಮಾಡ್ತಿರ್ತಾರೆ, ಹ್ಯಾಂಡ್ ವಾಶ್ ಮಾಡ್ತಿರ್ತಾರೆ. ಸೊ ನಿಮ್ಮ ಮನೇಲೂ ಈ ಥರ ಇದ್ದಾರಾ? ನಮ್ಮ ಮನೇಲಿ ನಮ್ಮ ಚಿನ್ನಿಮ್ಮ ಅಂತೂ ಸಿಕ್ಕಾಪಟ್ಟೆ ಮಾಡ್ತಿರ್ತಾಳೆ. ಅದು ಸ್ಕೂಲಲ್ಲಿ ಕೂಡ ಹೇಳ್ಕೊಟ್ಟಿದ್ದಾರೆ ಆ ಥರ. ಕೆಲವು ಮಕ್ಕಳನ್ನ ಗಮನಿಸಿದ್ದೀನಿ, ಈ ಕೋವಿಡ್ ಬಂದಾಗಿಂದ ಪೇರೆಂಟ್ಸಿಗೆ ಭಯ ಬಂದಿರುತ್ತಲ್ವ, ಮಕ್ಕಳು ಹೈಜೀನ್ ಆಗಿರಬೇಕು, ಯಾವಾಗಲೂ ಹ್ಯಾಂಡ್ ವಾಶ್ ಮಾಡ್ಕೋಬೇಕು ಅಂತ ಹೇಳ್ಕೊಟ್ಟಿರ್ತಾರೆ ನೋಡಿ. ಆ ಮಕ್ಕಳು ಪದೇ ಪದೇ ಕೈ ತೊಳಿತಾನೆ ಇರ್ತಾರೆ. ಅದು ಒಳ್ಳೆಯ ಅಭ್ಯಾಸನೇ, ಹಾಗೇ ಇರಬೇಕು. ಏನು ಆರ್ಡ್ರ್ ಮಾಡಬೇಕು ಅಂತ ಅತ್ತೆ ಕೇಳಿದ್ರೆ, ನೀವೇನು ತಿಂತೀರೋ ಅದನ್ನೇ ಆರ್ಡ್ರ್ ಮಾಡಿ ಅಂತ. ಇಲ್ಲ ಇಲ್ಲ, ನಿಂಗೇನು ಇಷ್ಟ ಹೇಳೋ ಅದನ್ನೇ ಆರ್ಡ್ರ್ ಮಾಡ್ತೀನಿ ಅಂತ. ಏನೆಲ್ಲ ಇಷ್ಟ ಆಗುತ್ತೋ ಅದನ್ನು ತರಿಸಿದ್ರು. ಅದರಲ್ಲಿ ವೆಜ್ ಮಾಂಚೋ ಸೂಪ್ ತರಿಸಿದ್ರು. ಆಮೇಲೆ ಅವರಿಗೆ ಗೋಬಿ ಅಂದರೆ ತುಂಬಾ ಇಷ್ಟ. ಈ ಥರ ಕೆಲವೊಂದು ಸ್ಟಾರ್ಟರ್ಸ್ನೆಲ್ಲ ತರಿಸ್ಕೊಂಡ್ವಿ. ಚಿನಿಮಾಗೆ ಮೋಕ್ಷಗೆ ಅಂತ ಹೇಳಿ ನೂಡಲ್ಸ್ ತರಿಸಿದ್ವಿ. ನಮಗೆ ಫ್ರೈಡ್ ರೈಸು, ಮೇಥಿ ಪರೋಟ, ಅದ್ರ ಜೊತೆಗೆ ಒಂದು ಕರ್ರಿ. ಧೀರುಗೆ ಒಂದು ಇಡ್ಲಿ ತರಿಸಿದ್ವಿ. ಅವನಿಗೆ ಹೊರಗಡೆ ಬಂದಾಗ ಈ ಥರ ಇಡ್ಲಿನೇ ತಿನ್ನಿಸೋದು, ಏಕೆಂದರೆ ಬೇರೆ ಆಯ್ಲಿ ಫುಡ್ಡೆಲ್ಲ ಕೊಡೋಕ್ಕೆ ಹೋಗೋದಿಲ್ಲ ಅವನಿಗೆ. ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಬಟ್ ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಗೊತ್ತಲ್ವ ಹೇಗಿರುತ್ತೆ ನಮ್ಮ ಪರಿಸ್ಥಿತಿ ಅಂತ. ನಾನು ತಿಂತ ನಮ್ಮ ಧೀರುಗೂ ತಿನ್ನಿಸ್ತಾ ಇದ್ದೀನಿ. ಅಷ್ಟರಲ್ಲಿ ರಾಜು ತಿನ್ಕೊಳ್ತಾರೆ, ಎಲ್ಲ ಅವನನ್ನು ಹೊರಗಡೆ ಕರ್ಕೊಂಡು ಹೋಗ್ತಾರೆ.
ಅಬ್ಬ ಸಖತ್ತಾಗಿ ಊಟ ಮಾಡಿದ್ವಿ ಎಲ್ಲರೂ. ಹೆಂಗೋಯ್ತು ಅನ್ನೋದೇ ಗೊತ್ತಾಗಿಲ್ಲ ಟೈಮ್. ಇನ್ನು ಮನೆಗೆ ಹೊರಟಿದ್ದೀವಿ. ನಾ ಇವತ್ತಿನ ದಿನ ಹೀಗಿತ್ತು. ತಮ್ಮೆಲ್ಲರಿಗೂ ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.